Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಶಾವಿಗೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಹಾಲು ಕಾಯಿಸ್ತಾ ಇದ್ದೀನಿ. ನಮ್ಮ ನನ್ನ ಮಗ ಬಂದಿದ್ದ ಮೈಸೂರಿಂದ, ಅದಕ್ಕೋಸ್ಕರನೇ ಹಾಲು ಫಸ್ಟ್ ಕಾಯಿಸಿ ಇಟ್ಕೊತಾ ಇದ್ದೀನಿ. ಆಮೇಲೆ ಶಾವಿಗೆ ಹುರ್ಕೊತಾ ಇದ್ದೀನಿ. ಒಂಚೂರು ತುಪ್ಪ ಹಾಕ್ಬಿಟ್ಟು ಹುರ್ಕೊಂಡು, ಇದು ಆಲ್ರೆಡಿ ಹುರ್ದಿರೋದೇನೆ, ಸ್ವಲ್ಪ ಹಂಗೆ ಹುರ್ಕೊಂಬಿಡೋಣ ಅಂದ್ಬಿಟ್ಟು ಬಿಸಿ ಮಾಡ್ಕೊಂಬಿಡೋಣ ಅಂತ ಹುರ್ಕೊತಾ ಇದ್ದೀನಿ. ಏನಾದರೂ ಮಾಡಿಕೊಡ್ಬೇಕು ಅನ್ನಿಸ್ತಾ ಇತ್ತು, ಅದಕ್ಕೆ ಶಾವಿಗೆ ಪಾಯಸ ಮಾಡಿಕೊಡೋಣ ಅವನಿಗೆ ಅಂದ್ಬಿಟ್ಟು ಈ ರೆಸಿಪಿ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಗೋಡಂಬಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮುರಿದು. ಸ್ವಲ್ಪ ಗೋಡ ಈ ದ್ರಾಕ್ಷಿ ಹಾಕುವಾಗ ಉರಿ ಜಾಸ್ತಿ ಇಟ್ಕೊಬೇಡಿ, ಎಲ್ಲ ಕಪ್ಪಗಾಗ್ಬಿಡುತ್ತೆ. ಮತ್ತು ಸ್ವಲ್ಪ ನೀರು ಹಾಕ್ಬಿಟ್ಟು ಬಿಸಿ ಮಾಡ್ಕೊತಾ ಇದ್ದೀನಿ ಫಸ್ಟ್ಗೆ. ಯಾಕಪ್ಪ ಅಂದರೆ ಅದು ಶಾವಿಗೆ ಎಲ್ಲ ಇದರಲ್ಲಿ ಬೇಯಬೇಕು. ಆಮೇಲೆ ಹಾಲು ಹಾಕಿದ್ರೆ ಸ್ವಲ್ಪ ಇದಾಗಿರುತ್ತೆ, ಇಲ್ಲಾಂದರೆ ಏನಾಗ್ಬಿಡುತ್ತೆ, ಬೇಗ ಗಟ್ಟಿಯಾಗ್ಬಿಡುತ್ತೆ. ಹಾಲೆಲ್ಲ ಕಾಯಿಸಿದ್ರೆ ಬೇಗ ಗಟ್ಟಿಯಾಗ್ಬಿಡುತ್ತೆ. ಹಂಗಾಗಿ ಒಂದು ಸ್ವಲ್ಪ ಬಿ ನೀರು ಇಟ್ಬಿಟ್ಟು ಬಿಸಿ ಬಿಸಿ ನೀರಿಗೆ ಇದು ಹಾಕ್ಬಿಟ್ಟು ಸ್ವಲ್ಪ ಮಳ್ಳಿಸ್ಬೇಕು. ನೋಡಿ, ಒಂದು ಕುದಿ ಬಂದರೆ ಅದೊಂದು ಸ್ವಲ್ಪ ಮೆತ್ತಗಾಗುತ್ತೆ. ಆಮೇಲೆ ಹಾಲು ಹಾಕಬೇಕು. ಆವಾಗ ಅಷ್ಟು ಗಟ್ಟಿ ಆಗಲ್ಲ, ಅಂದರೆ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ, ಅದರಲ್ಲಿ ಚೆನ್ನಾಗಿ ಬೆಂದಿರುತ್ತೆ. ಹಾಲಲ್ಲಾದರೆ ಬೇಗ ಗಟ್ಟಿಯಾಗ್ಬಿಡುತ್ತೆ, ಸರಿಯಾಗಿ ಬೇಯಲ್ಲ. ಅದಕ್ಕೋಸ್ಕರ ನೀರಲ್ಲಿ ಸ್ವಲ್ಪ ಬೇಯಿಸ್ಕೊಂಡು ಮಾಡಬೇಕು. ನೋಡಿ, ಈ ಥರ ಆದಮೇಲೆ ಸ್ವಲ್ಪ ಇದಾಗ್ತಿದ್ದಂಗೆ ಹಾಲು ಹಾಕ್ಕೋಬೇಕು. ಕಾ ಆಲ್ರೆಡಿ ಕಾಯಿಸಿಟ್ಕೊಂಡಿದ್ದೀನಿ ನಾನು, ಕಾಯಿಸಿರೋ ಹಾಲನ್ನೇ ಹಾಕ್ತಾಯಿದ್ದೀನಿ. ನೀಟಾಗಿ ಕಾಯಿಸ್ಕೊಂಬಿಟ್ಟು ಕಾಯಿಸಿರೋದನ್ನೇ ಅರ್ಧ ಲೀಟ್ರ್ ಹಾಲನ್ನ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ಅಷ್ಟು ಹಾಕ್ಕೊಳ್ಳಿ. ಈ ಥರ ಹಾಕ್ಬಿಟ್ಟಿದ್ದೆ ನಿಕ್ಸ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ಕುದಿ ಬಂದರೆ ಸಾಕು, ಜಾಸ್ತಿ ಏನು ಮಳ್ಸೋದೇನು ಬೇಡ. ಒಂದು ಕುದಿ ಬರ್ತಿದ್ದಂಗೆ ಸಕ್ಕರೆ ಹಾಕ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಒಂಥರ. ಶಾವಿಗೆ ಪಾಯಸ ಅಂದರೆ ಪಾಯಸಗಳಲ್ಲಿ ಎಲ್ಲರಿಗೂ ಇಷ್ಟನೇ. ನಾನು ಅಕ್ಕಿ ಪಾಯಸದ್ದು ಹಾಕಿದ್ದೀನಿ, ಶಾವಿಗೆ ಅಕ್ಕಿ ಶಾವಿಗೆ ಮಾಡಿರೋದು. ಅದನ್ನು ಬೇಕಾದ್ರೆ ನನ್ನ ಚಾನಲ್ ಇದೆ ನೋಡಿ, ಚೆಕ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ ಅದು ಅಕ್ಕಿ ಪಾಯಸನೂ. ಆಮೇಲೆ ಗಸಗಸೆ ಪಾಯಸ, ಈ ಥರ ವೆರೈಟಿ ಪಾಯಸಗಳಲ್ಲಿ ಇದೊಂದು ಶಾವಿಗೆ ಪಾಯಸ. ಈ ಥರ ಸಕ್ಕರೆ ಹಾಕಿದೆ, ನಿಮ್ಗೆ ಎಷ್ಟು ಬೇಕಷ್ಟು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಬೇಕು ಅಂದರೆ ಕಲ್ಲರ್ ಹಾಕ್ಕೋಬೋದು. ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿದ್ನಲ್ಲ ಅದು ಹಂಗೆ ಏಲಕ್ಕಿ ಕಾಯಿನ ಅದರಲ್ಲೇ ಇತ್ತು, ಮಿಕ್ಸ್ ಮಾಡಿಕೊಂಡೆ. ಇವಾಗ ಮಿಕ್ಸ್ ಆದಮೇಲೆ ರೆಡಿ ಆಯಿತು ನೋಡಿ ಪಾಯಸ. ಆದ್ರೂ ಇದಕ್ಕೆ ಇನ್ನೊಂದು ಹಾಕಬೇಕು. ಏನಪ್ಪ ಅಂದರೆ ಇದು ಬಾದಾಮಿ ಪೌಡ್ರು ತಂದೆ ತಂದಿದ್ದೆ ಹತ್ತತ್ತು ರೂಪಾಯಿದು. ಎರಡು ಪ್ಯಾಕೆಟ್ ಹಾಕಿದ್ರೆ ಸಾಕು. ಅಂದರೆ ಅದೊಂಥರ ಫ್ಲೇವರ್ ಕೊಡುತ್ತೆ, ಒಂಥರ ಸ್ಮೆಲ್ಲು ಗಮ್ ಅಂತ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಅದು ಹಾಕಿದ್ರೇ ಏನೋ ಒಂಥರ ಗಮ್ ಅಂತ ಚೆನ್ನಾಗಿರುತ್ತೆ. ಒಂದ್ಸಲ ಹಾಕಿ ನೋಡಿ. ಬಾದಾಮಿ ಪೌ ಪೌಡ್ರು ಬಾದಾಮಿ ಪೌಡ್ರು ಹಾಲು ಹಾಕ್ಕೊಂಡು ಕುಡಿತೀವಲ್ಲ ಅದು, ಈ ಥರ ಎಮ್ ಟಿ ಆರ್ದು ಬರುತ್ತಲ್ಲ ಹತ್ತತ್ತು ರೂಪಾಯಿದು, ಅದೇನೆ.
ಆಲ್ರೆಡಿ ಬಾದಾಮಿನೂ ಪುಡಿ ಮಾಡಿ ಹಾಕ್ಬೋದು. ಈ ಥರ ಹಾಕಿದ್ರೆ ಏನೋ ಒಂಥರ ಟೇಸ್ಟಾಗಿರುತ್ತೆ. ಇಲ್ಲಾಂದರೆ ಬಾದಾಮಿ ಕ ಸಕ್ಕರೆನೂ ಪುಡಿ ಮಾಡಿ ಹಾಕ್ಕೋಬೋದು, ತೊಂದರೆ ಏನಿಲ್ಲ. ಇದೇ ನಿಮ್ಮ ಹತ್ರ ಬಾದಾಮಿ ಅಂದರೆ ಪುಡಿ ಮಾಡಿ ಸಕ್ಕರೆ ಜೊತೇಲಿ ಹಾಕಿ, ಅದು ಚೆನ್ನಾಗಿರುತ್ತೆ. ಇಲ್ಲ ಅದು ಬೇಡ, ಇದೇ ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ಹಾಕ್ತೀವಿ ಅಂದರೆ ಇದೇ ಹಾಕಿದ್ರು ನೋಡಿ ರೆಡಿ ಆಯಿತು ಶಾವಿಗೆ ಪಾಯಸ. ಬಿಸಿ ಬಿಸಿ ಶಾವಿಗೆ ಪಾಯಸ ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಮಗನಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ ಅವನಿಗೆ. ಹಾಗಾಗಿ ಇವತ್ತು ನಾನು ಹೋಗೋವರೆಗೂ ಏನಾದರೂ ಒಂದು ಸಿಹಿ ಸ್ವೀಟ್ಸ್ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಇವತ್ತು ಫಸ್ಟ್ಗೆ ಶಾವಿಗೆ ಪಾಯಸ ಮಾಡಿಕೊಟ್ಟಿದ್ದೀನಿ ನೋಡಿ. ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಆಲ್ರೆಡಿ ನನ್ನ ಮಗಳು ಎರಡು ಕಪ್ ಹಾಕೊಂಡು ಇಟ್ಬಿಟ್ಟಿದ್ದಾಳೆ ನೋಡಿ. ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.